ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹುಷ್ಕೇಶ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಏನು ಒಂದು ದಿನನಿತ್ಯದಲ್ಲಿ ಪ್ರಾರ್ಥನೆಯಲ್ಲಿ ಉಪಯೋಗಿಸುವಂಥ ಶ್ಲೋಕಗಳಿಗೆ ಒಂದು ವಿಡಿಯೋವನ್ನು ಮಾಡಿದ್ವು. ಅದೇ ರೀತಿ ಇವತ್ತು ಇನ್ನೂ ಯಾವ ಯಾವ ಶ್ಲೋಕಗಳನ್ನು ನಾವು ದಿನನಿತ್ಯ ಪಠಿಸಬಹುದು ಅಂತ ಒಂದು ಚಿಕ್ಕ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಮೊದಲನೆಯದಾಗಿ ನಾವು ಗಣೇಶನನ್ನು ನಾವು ಸ್ತುತಿ ಮಾಡ್ತೇವೆ. ಬೆಳಗ್ಗೆ ಎದ್ದು ಪ್ರತಿಯೊಂದು ಶ್ರೀಗೋಚರಾದ ನಂತರ ಸ್ನಾನ, ಪಾನ, ಉಡುಗೆ ತೊಡುಗೆ ಎಲ್ಲ ಆದ ನಂತರ ನಾವು ಗಣೇಶನನ್ನು ಪ್ರಾರ್ಥನೆ ಮಾಡ್ತೇವೆ. ಅದಕ್ಕೆ ನಮಗೆಲ್ಲ ಗೊತ್ತಿರೋ ಹಾಗೆ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಈ ಥರ ನಾವು ಏನು ಗಣೇಶನನ್ನು ಅಥವಾ ವಿನಾಯಕನನ್ನು ಪೂಜೆ ಮಾಡ್ತೇವೆ. ತುಂಬ ಹಿಂದೆ ನಮಗೆಲ್ಲ ಒಂದು ರೂಢಿ ಇತ್ತು, ಅಂದರೆ ಸ್ನಾನ ಆಗ್ತಿದ್ದಂಗೆ ನಾವು ದೇವ್ರ ನಮಸ್ಕಾರ ಮಾಡ್ತಿದ್ವಿ. ಯಾವಾಗ ಯಾವ ಶ್ಲೋಕ ಹೇಳ್ತಿದ್ವಿ ಗೊತ್ತಾ? ಬೆನಕ ಬೆನಕ ಏಕದಂತ ಪಚ್ಚಕಲ್ಲು ಪಾಣಿಪೀಠ ಮುತ್ತಿನುಂಡೆ ಒಪ್ಪುವಂಥ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಈಗ ಈ ಒಂದು ಶ್ಲೋ ಏನು ಚಿಕ್ಕದಾದ ಈ ಒಂದು ಶ್ಲೋಕ ಅಥವಾ ಏನಂತೀವಿ ಕನ್ನಡದಲ್ಲಿರುವಂಥದ್ದು ಎಷ್ಟು ಜನಕ್ಕೆ ತಿಳಿದಿದೆಯೋ ನನಗಂತೂ ಗೊತ್ತಿಲ್ಲ. ಅದೇ ರೀತಿ ನಾವು ನಂತರ ವಿದ್ಯಾದೇವತೆಯಾದ ಸರಸ್ವತಿಯನ್ನು ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಯಾಕುಂದೇಂದು ತುಷಾರ ಹಾರದವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾವರ್ದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿ ವೈ ದೇವೈ ಸಜಾ ಪೂಜಿತ ಸಾಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಇದು ಸರಸ್ವತಿ ಸ್ತೋತ್ರ. ನೋಡಿ, ನಾನು ಈ ಸ್ತೋತ್ರಗಳನ್ನೆಲ್ಲ ಅಥವಾ ಶ್ಲೋಕಗಳನ್ನೆಲ್ಲ ಒಂಟಿಕೊಪ್ಪಲ್ ಪಂಚಾಂಗದ ಆಧಾರದ ಮೇಲೆ ಹೇಳ್ತಾ ಇದ್ದೇನೆ. ಕೆಲವೊಂದು ನನ್ನ ಒಂದು ಕಲೆಕ್ಷನ್ನಲ್ಲಿರುವಂಥದ್ದು ಸಹಿತ ಇದೆ. ಹಾಗೇನೆ ಲಕ್ಷ್ಮೀ ನರಸಿಂಹ ಸ್ತೋತ್ರ. ಶ್ರೀ ಶ್ರೀಮದ್ ಪಯೋನಿಧಿ ನಿಕೇತನ ಚಕ್ರಪಾಣಿ ಭೋಗೇಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಶ್ರೀ ಲಕ್ಷ್ಮೀ ನರಸಿಂಹ ರಾಮದೇವಿ ಕವ ಕರಾವಲಂಬನಂ. ಇದರ ಜೊತೆಯಲ್ಲಿ ರಾಮನನ್ನ ಶ್ಲೋಕವನ್ನು ಹೇಳ್ತಾರೆ. ಕೂಜಂತಿ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ರಾಮನಿಗೆ ಸಂಬಂಧಪಟ್ಟಂತಹ ಶ್ಲೋಕ. ಹಾಗೂ ಲಕ್ಷ್ಮಿಗೋಸ್ಕರ ಯಾವ ಶ್ಲೋಕ? ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಶ್ರೀ ಮಹಾಲಕ್ಷ್ಮೀ ನಮೋಸ್ತುತೆ. ಇದು ಎಲ್ಲರೂ ಪ್ರಸಿದ್ಧಿಯಾಗಿರುವಂತಹ ಸ್ತೋತ್ರ. ಹಾಗೂ ಮಾಂಗಲ್ಯ ಭಾಗಕ್ಕಾಗಿ ಗೌರಿಗೆ ಡೈಲಿ ಹೇಳ್ಕೊಡುವಂಥದ್ದು ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದು ಗೌರಿಯನ್ನು ಕುರಿತು ಹೇಳುವಂತಹ ಸ್ತೋತ್ರ ದುರ್ಗಾ ಸಪ್ತಶತಿ ಪಾರಾಯಣದಲ್ಲಿ ನಮಸ್ಕಾರದ ಅಧ್ಯಾಯಗಳಲ್ಲಿ ಬರುತ್ತೆ.
ಹಾಗೂ ಆಂಜನೇಯನ ಸ್ತೋತ್ರ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗಿತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಇದು ಆಂಜನೇಯನನ್ನ ಕುರಿತು ಹೇಳುವಂತಹ ಸ್ತೋತ್ರ. ಆಮೇಲೆ ರಾಘವೇಂದ್ರ ಸ್ತೋತ್ರ ಅಂದರೆ ಎಲ್ಲರೂ ಬೇರೆ ಬೇರೆ ಗುರುಗಳನ್ನು ನಾವೆಲ್ಲರೂ ಪೂಜೆ ಮಾಡ್ತೇವೆ. ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಸುಮಾರು ಜನ ಇದ್ದಾರೆ. ಎಲ್ಲರೂ ಹೇಳೋದೊಂದೇ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಹಾವಿಷ್ಣುವಿನ ಸ್ತೋತ್ರ. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ, ವಿಷ್ಣು ಸಹಸ್ರನಾಮದ ಒಂದು ಕಡೆಯ ಏನು ಶ್ಲೋಕ ಇದೆ ಅದನ್ನು ಹೇಳ್ಕೊತೇನೆ. ವನಮಾಲಿ ಗದಿ ಶಾರ್ಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ಅಭಿರಕ್ಷತು. ಇದು ನಾನು ಹೇಳ್ಕೊಳ್ಳೋದು. ಸಾಮಾನ್ಯವಾಗಿ ಮಿಕ್ಕವ್ರು ಹೇಳೋದು ಕಾ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ. ಹಾಗೂ ಶಿವನಿಗಾಗಿ ಹೇಳುವಂತಹ ಸ್ತೋತ್ರ, ಪ್ರಭೋ ಶೂಲಪಾಣಿ ವಿಭೋ ವಿಶ್ವನಾಥ ಮಹಾದೇವ ಶಂಭೋ ಮಹೇಶ ತ್ರಿನೇತ್ರ ಶಿವಾಕಾಂತ ಶಾಂತ ಸ್ಮರಾರೇ ಪುರಾರೇ ತ್ವದನ್ಯೋ ವರಣ್ಯೋ ನಮಾನೇನ ಗಣ್ಯಃ. ಇದು ಶಿವನ ಸ್ತೋತ್ರ. ಕೃಷ್ಣನಿಗಾಗಿ ವಸುದೇವ ಸುತಂ ದೇವಂ ಕಂಸಚಾರುಣಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇದನ್ನು ನಾವು ಹೇಳ್ತೇವೆ. ದತ್ತಾತ್ರೇಯ ಸ್ತೋತ್ರ, ಇದು ತ್ರಿಮೂರ್ತಿಗಳನ್ನು ಕುರಿತು ಹೇಳುವಂಥದ್ದು. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ಇದು ದತ್ತಾತ್ರೇಯನನ್ನು ಕುರಿತು ಹೇಳುವಂಥದ್ದು. ಕಡೆಯದಾಗಿ ಮಂಗಳ ಶ್ಲೋಕ, ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕ ಸಮಸ್ತ ಸುಖಿನೋ ಭವಂತು. ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿ ಸಾಕಷ್ಟು ನಾವು ಏನು ಶ್ಲೋಕಗಳನ್ನು ಡೈಲಿ ನಿತ್ಯ ದೇವರ ಪೂಜೆ ದಿನಾಗಲೂ ಹೇಳ್ಕೊಳ್ಳುವಂತಹ ಸ್ತೋತ್ರಗಳನ್ನು ನಾನಿವತ್ತು ಹೇಳ್ತಾ ಇದ್ದೇನೆ. ಇದಕ್ಕೆಲ್ಲ ತನ್ನದೇ ಆಗಿರುವಂತಹ ಮಹಿಮೆ ಇದೆ, ತನ್ನದೇ ಆಗಿರುವಂತಹ ಒಂದು ಏನು ಆಚರಣೆ ಅಥವಾ ಒಂದು ಹಿಂದಿನ ಗತ ಚರಿತ್ರೆ ಅನ್ನೋದು ಇದೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಪೂರ್ವಿಕರಿಂದ ಬಂದಿದೆ ಆ ಸ್ತೋತ್ರಗಳನ್ನು ನೀವು ದಿನಾಗಲೂ ಹೇಳ್ಕೊಳ್ಳೋದು ಒಳ್ಳೆಯದು. ವೀಕ್ಷಕರೇ, ನೋಡಿದ್ರಲ್ಲ, ಇದೆಲ್ಲ ಇಂದ ನಿಮಗೆ ಸಾಕಷ್ಟು ಮಾಹಿತಿ ತಿಳಿಯಿತು ಅಂತ ಭಾವಿಸ್ತೇನೆ. ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋದಿಂದ ನಿಮಗೆಲ್ಲ ದಿನನಿತ್ಯದ ಶ್ಲೋಕಗಳ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿತು ಅಂತ ಭಾವಿಸ್ತೇನೆ. ಇದೇ ರೀತಿ ಮತ್ತಷ್ಟು ಶ್ಲೋಕಗಳೊಂದಿಗೆ ಮತ್ತಷ್ಟು ವಿಡಿಯೋಗಳೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗುತ್ತಿ ನೋಡುತ್ತೀರಿ ವಿ ಕೆ ಡಿಜಿಟಲ್ ನ್ಯೂಸ್. ಇದು ನಮ್ಮ ಚಾನಲ್, ನಿಮ್ಮ ಚಾನಲ್, ನಮ್ಮೆಲ್ಲರ ಚಾನಲ್, ಇದು ಜನಪರ ಚಾನಲ್. ಧನ್ಯವಾದ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.